ತನ್ನೋ ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ದೇವತಾ ಪ್ರಚೋದಯಾತ್. ಕ್ಷೇತ್ರನಾಥನಾಗಿರ್ತಕ್ಕಂತಹ ಮಲ್ಲಿಕಾರ್ಜುನೇಶ್ವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಕುಮಾರ ಸ್ವಾಮೀಜಿಯವರ ಒಂದು ತಪಸ್ಸಿನ ಕ್ಷೇತ್ರ ಅಂತಕ್ಕಂತಹದ್ದಕ್ಕೆ ತುಮಕೂರು ಜಿಲ್ಲೆ ಹೆಸರುವಾಸಿಯಾಗಿದೆ. ಅದೇ ರೀತಿ ಶಿವಾನಂದ ಶಿವಾಚಾರ್ಯ ಡಾಕ್ಟರ್ ಮಹಾಸ್ವಾಮೀಜಿಯವರು ಕೂಡ ಗುರುಗಳ ಒಂದು ಸರಿ ಸಮಾನವಾಗಿ ಉನ್ನತವಾಗಿರ್ತಕ್ಕಂತಹ ಹೆಸರನ್ನ ಗಳಿಸಿರ್ತಕ್ಕಂತಹ ಒಂದು ವಾಣಿಯನ್ನು ನೀವು ಕೇಳಿದ್ದೀರ, ಅನುಭವಿಸ್ತಾ ಇದ್ದೀರ ಜೀವನದಲ್ಲಿ. ಪಟ್ಟಾಧಿಕಾರ ಆದಂತಹ ಸಂದರ್ಭದಲ್ಲಿ ಇದು ನೀವೆಲ್ಲರೂ ಕೂಡ ಮಾಳಿಗೆ ಮನೆ ಇದ್ದಂತಹ ಒಂದು ಸ್ಟೇಜಲ್ಲಿ ಒಂದು ಆ ಸಂದರ್ಭ ಇತ್ತು. ನೀವು ಯಾರು ಕಂಡಿದ್ದೀರೋ ಕಾಣದಲ್ಲೇ ಇದ್ದೀರೋ ಗೊತ್ತಿಲ್ಲ. ನಾವಂತೂ ಪಟ್ಟಾಧಿಕಾರದಲ್ಲಿ ಆಗಮಿಕತ್ವವನ್ನು ಆ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಸತೀಶ್ ಶಾಸ್ತ್ರಿಗಳು, ರುದ್ರೇಶ್ ದರ್ಶನ್ ಏನು ಆಗಮ ಇವತ್ತಿನ ದಿವಸ ಪುನರ್ ಜೀರ್ಣೋದ್ಧಾರ ಆಗಿರ್ತಕ್ಕಂತಹ ಈ ಒಂದು ಮಠದ ಕಮಲದ ಹೂವು ಯಾವ ರೀತಿ ಹರಳುತ್ತೋ ಆ ರೀತಿ ಹರಳಿಸಿರ್ತಕ್ಕಂತಹ ಶಕ್ತಿ ಯಾರಿಗಾದ್ರೂ ಸಲ್ಲಬೇಕಪ್ಪ ಅಂದರೆ ನಮ್ಮ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು. ಅವರ ಪಾದಾರವಿಂದಗಳಿಗೆ ಕೊಡಮಾಡುತ್ತಾ, ಶರಣ ಶರಣೆಯರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ಪ್ರಪ್ರಥಮವಾಗಿ ನಮ್ಮ ಪ್ರಕಾಶಣ್ಣನವರು ವಾಸ್ತುತಜ್ಞರು ಮತ್ತು ನಮ್ಮ ಗಣೇಶಣ್ಣನವರು ಪ್ರಥಮ ಪೂಜೆಯನ್ನು ನಾವೆಲ್ಲೇ ಹೋದರೂ ಏನಕ್ಕೆ ಹೋದರೂ ಕೂಡ ಗಣಪತಿಯನ್ನು ಆರಾಧನೆ ಮಾಡಿ ಅಂತ ನಮ್ಮ ವೈದಿಕತ್ವ ಹೇಳುತ್ತೆ, ಆಗಮ ಹೇಳುತ್ತೆ, ತರ್ಕ ಹೇಳುತ್ತೆ, ಎಲ್ಲದರೂ ಕೂಡ. ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ಶ್ರೀಗಳವರು ಬಹಳ ವಿದ್ಯಾವಂತರು, ಬುದ್ಧಿವಂತರು, ಮೇಧಾವಿಗಳು, ತರ್ಕವನ್ನು ಅರ್ಥ ಮಾಡಿಕೊಂಡು ಗ್ರಹಿಸಿಕೊಂಡು ಸಮಾಜಕ್ಕೆ ಒಳ್ಳೆಯ ಜ್ಞಾನದ ಅರಿವನ್ನು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಾವು ಯಾರು ಉಪಯೋಗಿಸ್ಕೊಳ್ತಾ ಇಲ್ಲ ಅನ್ನಿಸ್ತಾ ಇದೆ. ಇವತ್ತಿನ ಒಂದು ವೇದಿಕೆ ನೋಡ್ತಾ ಇದ್ರೆ ನೋವಾಗುತ್ತೆ. ಎಲ್ಲೋ ಒಂದು ಕಡೆ ಒಂದು ಆರ್ಕೆಸ್ಟ್ರಾ ರೆಡಿ ಮಾಡಿದ್ದಾರೆ ಅಥವಾ ಒಬ್ಬ MLA ಬಂದಿದ್ದಾರೆ ಅಂದರೆ ಕಿಕ್ಕಿರಿದು ನಿಂತಿರ್ತಾರೆ ಜನ, ಖಾಲಿ ಜಾಗನೇ ಇರೋದಿಲ್ಲ. ಇಂತಹ ಒಂದು ವೇದಿಕೆಗೆ ನಮಗೆ ನೋವಾಗುತ್ತೆ. ಗುರುಗಳು ಹೇಳಿದರು, ನಮಗಾಗಿ ಇಲ್ಲ, ನಮ್ಮವರು ಯಾರೂ ಇಲ್ಲಿ ಇಲ್ಲ, ಆದರೆ ಭಕ್ತರು ಮಾತ್ರ ನಮ್ಮನ್ನು ಬಿಡಲ್ಲ. ಏನಕ್ಕಾಗಿ? ಇವತ್ತಿನ ಸಮಾಜಕ್ಕೆ ಗುರು ಬೇಕಾಗಿದೆ. ಒಬ್ಬ ರಾಜ ಇರ್ತಾನೆ, ಆ ರಾಜ್ಯವನ್ನು ಆಳ್ತಕ್ಕಂತಹ ಒಬ್ಬ ರಾಜ ಇರ್ತಾನೆ. ಗುರುವನ್ನ ಪರಿಶೀಲನೆ ಮಾಡ್ತಕ್ಕಂತಹದ್ದಕ್ಕೆ ಯಾರು ಹೋಗ್ಬೇಡಿ. ಅವ್ರು ಯಾರಾದರೂ ಆಗಲಿ ಹೇಗಾದರೂ ಇರಲಿ, ಆ ನೋವನ್ನ ಸಾಕಷ್ಟು ಅನುಭವಿಸಿದ್ದಾರೆ ನಮ್ಮ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳು. ನಿಜವಾಗ್ಲೂ ಕೂಡ ಇವತ್ತ ಅಲ್ಲ, ಸುಮಾರು 25 ವರ್ಷಗಳಿಂದಲೂ ಕೂಡ ನಾವು ಕಾಣ್ತಾ ಇದ್ದೀವಿ ಅವ್ರ ನೋವು. ಇವತ್ತ ಅವರ ನಗು ಮುಖವನ್ನು ನೋಡಲಿಕ್ಕೆ ನನಗೆ ನಿನ್ನೆಯಿಂದಲೂ ಕೂಡ ಸಂತೋಷ ಆಗ್ತಾ ಇದೆ. ಗಣೇಶಣ್ಣನವರ ಜೊತೆಲಿರೋದಕ್ಕೆ ಗಣಪತಿ ಪ್ರಥಮ ಪೂಜೆ ಅಂತಿರಲ್ಲ, ಹಾಗೆ ಅವರು ಗಣಪತಿ ಶಿವನಿಗೆ ಎಷ್ಟು ಹಿಂಸೆ ಇದೆ ನೋಡಿ. ಶಿವನ ಹತ್ರ ಎಷ್ಟು ಜನ ಇದ್ದಾರೆ? ಪಾರ್ವತಿಗೊಂದು ವಾಹನ, ಶಿವನಿಗೊಂದು ವಾಹನ, ಅವನ ಜೊತೆಲಿರ್ತಕ್ಕಂಥ ಸುಬ್ರಹ್ಮಣ್ಯನಿಗೊಂದು, ಗಣಪತಿಗೊಂದು, ನಂದಿಗೊಂದು. ಹಾಗೆ ಇವರೆಲ್ಲರಿಗೂ ಕೂಡ ಎಷ್ಟು ನೋವು ಇದೆಯೋ ಅವನು ಶಿವ ಎಷ್ಟು ಅರ್ಥಗರ್ಭಿತವಾಗಿ ಎದುರಿಸ್ತಕ್ಕಂತಹ ಶಕ್ತಿಯನ್ನ ಜಪತಪಗಳಲ್ಲಿ ಕಾಣ್ತಾ ಇದ್ದಾನೋ ಆ ಶಕ್ತಿ ನಮ್ಮ ಗುರುಗಳಿಗೆ ಇದೆ ನಿಜವಾಗೂ ಕೂಡ. ಇವತ್ತು ನಾವು ಈ ಮಠವನ್ನು ನೋಡಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂತಹವರು ನಮ್ಮ ಬುದ್ಧಿಯವರು. ಅವ್ರ ನೋವು ಎಷ್ಟಾಗಿದೆ ಅಂತ ಅಂದರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಅವರ ಲಿಖಿತ ಏನಿದೆ, ಪ್ರತಿ ಒಂದು ಮಾಸದಲ್ಲೂ ಕೂಡ ಬುಕ್ಸನ್ನು ಬರೀತಾರೆ. ಯಾವ್ಯಾವುದೋ ಬುಕ್ಸ್ ತಗೊಂಡು ನಾವು ಓದ್ತೀವಿ, ಮೊಬೈಲ್ ನೋಡ್ತೀವಿ. ಅವ್ರು ಬರೀತಾ ಇರತಕ್ಕಂತಹ ಜ್ಞಾನದ ಅರಿವನ್ನು ನಾವು ಅವ್ರ ಬುಕ್ಸನ್ನು ಓದಿ ನಾವು ಗುರುಗಳ ಆಗಲಿಕ್ಕೆ ಹೇಳಿದರು ನಮ್ಮ ಸಮಾಜಕ್ಕೆ ಹೊನ್ನುಡಿಕೆನಲ್ಲಿ, ನೀವು ಅವರನ್ನ ಗುರುಗಳಾಗಿ ಮಾಡೋಕ್ಕೆ ಹೋಗಬೇಡಿ, ಇವಾಗಲೇ ಸಮಾಜದ ಸೇವೆ ಮಾಡಿದ್ದಾರೆ ಮಹಾಂತೇಶ್ ಶಾಸ್ತ್ರಿಗಳು, ಅವರನ್ನು ಗುರುಗಳನ್ನು ಮಾಡಿ ನೀವೆಲ್ಲಾದರೂ ಪಂಜರದೊಳಗೆ ಕಟ್ಟಾಕಬೇಕಾಗತ್ತೆ, ಆ ಪರಿಸ್ಥಿತಿ ಆವಾಗ ಸಮಾಜಕ್ಕೆ ಕೆಲಸದ ಅಭಾವಗಳು ಬರ್ತವೆ, ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ಹಾಗೆ ಅಂತಹ ಜ್ಞಾನಿಗಳು ನಮಗೂ ಕೂಡ, ನಮ್ಮ ಮಠಕ್ಕೂ ಕೂಡ, ನಮಗೆ ಎರಡು ಕಡೆ ಮಠ ಇದೆ, ಹೊನ್ನುಡಿಕೆನಲ್ಲೂ ಇದೆ ಮತ್ತು ಮಾಗಡಿನಲ್ಲೂ ಇದೆ. ಬುದೇವ್ರನ್ನ ಈ ಸಾರಿ ಕರೆಸಿದ್ದು ದೀಪೋತ್ಸವಕ್ಕೆ, ತುಂಬ ಸಂತೋಷಪಟ್ಟರು. ಅವತ್ತ ಯಾವ ರೀತಿ ಇತ್ತು ಮಠ, ಈಗ ಯಾವ ರೀತಿ ಆಗಿದೆ ಅಂತಕ್ಕಂತಹದ್ದನ್ನು ಸಮಾಜಕ್ಕೆ ಹಂಚಿದ್ರು ಭಕ್ತರಿಗೆ. ಹಾಗೆ ಒಬ್ಬ ರಾಜ ಇರ್ತಾನೆ, ಆ ರಾಜ್ಯ ಆಳ್ತಕ್ಕಂತಹವನು ಗುರುವನ್ನು ಪರಿಶೀಲನೆ ಮಾಡ್ತಾರೆ. ಆ ಪಕ್ಕದ ರಾಜ್ಯದಲ್ಲಿ ಒಬ್ಬ ಮಹಾನ್ ತಪಸ್ವಿಗಳಿರ್ತಾರೆ, ಜ್ಞಾನಿಗಳಿರ್ತಾರೆ. ಏನು ಕೈ ಮುಗಿದ್ರೆ, ಆಶೀರ್ವಾದ ಮಾಡಿದ್ರೆ ಫಲ ಸಿಗುತ್ತೆ ಬುದ್ಧಿ, ಅಂತಹ ಜ್ಞಾನಿಗಳಿದ್ದಾರೆ ಅಂತ ಅಂದ್ಬಿಟ್ಟು ರಾಜನಿಗೆ ಯಾರೋ ಪಕ್ಕದ ರಾಜ್ಯದವ ಒಬ್ಬೊಬ್ಬ ಶಿಷ್ಯ ಹೋಗಿ ಹೇಳ್ತಾನೆ. ಆ ರಾಜ ಆಸೆ ಪಡ್ತಾನೆ, ಅವ್ರನ್ನ ಕರ್ತರ್ಬೇಕು ನಮ್ಮ ರಾಜ್ಯಕ್ಕೂ ಕೂಡ, ಅವ್ರು ನೋಡಿದ್ರೆ ಮುಟ್ಟಿದ್ರೆ ಆಶೀರ್ವಾದ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳುವಾಗ ನಮ್ಮ ರಾಜ್ಯಕ್ಕೆ ಯಾಕೆ ಕರೆಸ್ಬಾರ್ದು ಅಂತ ಮಂತ್ರಿಗಳನ್ನ ಕಳಿಸಿ ಆ ರಾಜ ಆ ಒಂದು ಗುರುಗಳನ್ನ ಕರೆಸ್ಲಿಕ್ಕೆ ಪ್ಲಾನ್ ಮಾಡಿ ಕರೆಸ್ತಾರೆ. ಅವ್ರ ಮಠದಲ್ಲಿ ಇಟ್ಕೊಳ್ತಾರೆ. ಮಠದಲ್ಲಿ ಇಟ್ಕೊಂಡು ಅವರಿಗೆ ರಾಜ ವೈಭೋಗಗಳನ್ನೆಲ್ಲ ಕೂಡ ಅರ್ಪಣೆ ಮಾಡ್ತಾರೆ ಗುರುಗಳು. ಅರ್ಪಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಕೆಲವಾರು ದಿವಸಗಳು, ಕೆಲವಾರು ತಿಂಗಳುಗಳು ಕಳೀತವೆ. ನಮಗೂ ನಿಮಗೂ ಏನು ವ್ಯತ್ಯಾಸ ಅಂತ ರಾಜ ಪ್ರಶ್ನೆ ಮಾಡ್ತಾನೆ ಗುರುಗಳನ್ನ. ನಮಗೂ ನಿಮಗೂ ಏನು ವ್ಯತ್ಯಾಸ?
ನೀವು ಪ್ರಸಾದ ಮಾಡ್ತೀರಾ, ಕೂತ್ಕೊಳ್ತೀರಾ, ಓಡಾಡ್ತಾ ಇದ್ದೀರಾ, ಏನು ಮಾಡ್ತೀರಾ ನೀವು ಗುರುಗಳು ಅಂತ ಪ್ರಶ್ನೆ ಮಾಡ್ತಾನೆ ಒಬ್ಬ ರಾಜ. ಆ ರಾಜನಿಗೆ ಅರಿವು ಇನ್ನೂ ಬಂದಿಲ್ಲ. ಆ ರಾಜ ಪ್ರಶ್ನೆ ಮಾಡೋದಂತಹ ಸಂದರ್ಭದಲ್ಲಿ ಒಂದು ದಿವಸ ಹೇಳ್ತಾರೆ, ನಾಳೆ ಬೆಳಿಗ್ಗೆ 6 ಗಂಟೆಗೆ ಬಾರಪ್ಪ ಹೇಳ್ತೀನಿ ಅಂತ ಹೇಳ್ತಾನೆ ರಾಜನು ಗುರುಗಳು. ಆ ರಾಜ ಆ ಸಮಯಕ್ಕೆ ಬರಲಿಕ್ಕೆ ಆಗೋದಿಲ್ಲ. ಮತ್ತೆ ನೀನು ನಾಳೆ ಬಾರಪ್ಪ ಅಂತ ಹೇಳ್ತಾರೆ. ಇದೇ ಟೈಮ್ಗೆ ಬರ್ತಾನೆ. ಆ ಟೈಮಿಗೆ ಸರಿಯಾಗಿ ಬಂದಂತಹ ಸಂದರ್ಭದಲ್ಲಿ ಬೆಳಿಗ್ಗೆ 6 ಗಂಟೆಗೆ ನಾವು ನೀವು ಪ್ರಯಾಣ ಮಾಡೋಣ ನಡಿ ಹೇಳ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. 9 ಗಂಟೆ ಆಗುತ್ತೆ, 6ರಿಂದ ಪ್ರಯಾಣ ಮಾಡ್ತಾರೆ, 3 ಗಂಟೆ ಆಗುತ್ತೆ. ನನಗೆ ಪ್ರಸಾದದ ಟೈಮ್ ಆಯಿತು ಅಂತ ರಾಜ ಕೇಳ್ತಾನೆ. ಯಾರನ್ನ? ಗುರುಗಳನ್ನ. ಇಲ್ಲಪ್ಪ ಹೇಳ್ತೀನಿ ಮುಂದೆ ಬಾ. ಕರ್ಕೊಂಡು ಹೋಗ್ತಾ ಇರ್ತಾರೆ. ಮಧ್ಯಾಹ್ನ ಆಗುತ್ತೆ, 1 ಗಂಟೆ ಆಗ್ಬಿಡ್ತೈತೆ. ಹೊಟ್ಟೆ ಹಸಿವು, ಬಾಯಾರಿಕೆ ದಾಹವನ್ನು ಇಂಗಿಸ್ಲಿಕ್ಕೆ ಆಗ್ತಾ ಇಲ್ಲ ರಾಜನಿಗೆ. ಗುರುಗಳು ಅವರು ತಪಸ್ವಿಗಳು, ಧ್ಯಾನಮಗ್ಧರವರು, ಅವರಿಗೆಲ್ಲ ಅರಿವು ಇದೆ, ಅವರ ಶಕ್ತಿ ಇದೆ, ತಾಳ್ತಕ್ಕಂತಹ ತಾಳ್ಮೆ ಇದೆ ಅವರಲ್ಲಿ. ಅವರನ್ನು ಪರಿಶೀಲನೆ ಮಾಡಕ್ಕೆ ಹೋಗಿದ್ದ ರಾಜ, ಮತ್ತೆ ಹೇಳ್ತೀನಪ್ಪ ಮುಂದೆ ಬಾ ಮುಂದೆ ಬಾ, ಕರ್ಕೊಂಡು ಹೋಗ್ತಾ ಇರೋ. ಸಾಯಂಕಾಲ 6 ಗಂಟೆ ಆಗ್ಬಿಡ್ತೈತೆ. ಅವನಿಗೆ ಹಸಿವು, ಸುತ್ತಾಟ, ಸುಸ್ತು, ಸೋಲು. ಮತ್ತೆ ಪ್ರಶ್ನೆ ಮಾಡ್ತಾನೆ, ಇಲ್ಲಪ್ಪ ಹೇಳ್ತೀನಿ ನಾನು ಸ್ವಲ್ಪ ಹೊತ್ತು ಬಾ ಮುಂದೆ. ಇಲ್ಲ ನನಗಾಗೋದಿಲ್ಲ, ನಮ್ಮ ರಾಜ್ಯದಲ್ಲಿ ನಮ್ಮ ಹೆಂಡತಿ ಮಕ್ಕಳು ರಾಣಿಯವರಾಗಿರಬಹುದು, ನನ್ನ ಭಕ್ತರಾಗಿರಬಹುದು, ನನ್ನ ರಾಜ್ಯದ ಆಳ್ತಕ್ಕಂತಹ ಎಲ್ಲ ಮಂತ್ರಿಗಳಾಗಿರಬಹುದು, ಅವ್ರನ್ನೆಲ್ಲ ನೋಡಬೇಕಾಗಿದೆ, ನನಗೆ ಹಸಿವಾಗಿದೆ, ನನ್ನ ಪತ್ನಿ ರಾಣಿ ಅಂತಕ್ಕಂಥವ್ರು ನನಗೆ ಕರೆಯೋಲೆ ಮಾಡ್ತಾ ಇದೆ, ಅವ್ರನ್ನ ನೋಡ್ಕೋಬೇಕಾಗಿರೋ ಜವಾಬ್ದಾರಿ ಇದೆ ನನಗೆ ಅಂತ ಹೇಳ್ತಾರೆ. ಆ ಗುರುಗಳು ಹೇಳ್ತಾರೆ, ಆಯ್ತಪ್ಪ ನೀನು ಹೋಗ್ಬೇಕಲ್ವಾ, ಗುರುಗಳ ಸಾಧನೆ ಏನು, ಮುಂದೆ ಹೋಗ್ತಾ ಇದ್ರೆ ಕರ್ಕೊಂಡು ಹೋಗ್ತಾ ಇದ್ರೆ ಅವರಂತೆ ನಾವು ಹೋಗ್ಬೇಕು, ನಿನಗೆ ಎಷ್ಟು ಆಸೆ ಇದೆ ನೋಡು, ನಿನಗೆ ಎಷ್ಟು ಆಕಾಂಕ್ಷೆ ಇದೆ ನೋಡು. ಗುರುಗಳು ತಪಸ್ಸಿನ ರೂಪದಲ್ಲಿ ಎಲ್ಲ ವರವನ್ನು ಕೊಡ್ತಕ್ಕಂತಹದ್ದು ಧ್ಯಾನದಲ್ಲಿ ಮಗ್ನರಾಗಿರ್ತಾರೆ. ಅವ್ರ ಕೂತಲ್ಲಿ ಇವರು ಹೇಳಿದ್ರು, ಈಗ ನಾನು ಒಂದು ರೌಂಡ್ ಬಂದ್ಬಿಟ್ರೆ ಒಂದು 4 ಮನೆಗೆ ಹೋದರೆ 1 ಲಕ್ಷ ಅಲ್ಲ 1 ಕೋಟಿನಾದರೂ ಕೂಡ ಬರುತ್ತೆ ಅಂತ. ರಾಜನ ಗಂಗಾ ಅಲ್ರಿ, ಅವನ ಭಿಕ್ಷೆ ಬೇಡಲೇಬೇಕು, ಅವ್ರು ಕಾಯಲೇಬೇಕು, ಎಲ್ಲರನ್ನು ಸೇವೆಯನ್ನು ಮಾಡಲೇಬೇಕು. ಈ ಪರಿಸ್ಥಿತಿ ಇರುತ್ತೆ. ನಾವು ಯಾವತ್ತು ಗುರುಗಳನ್ನು ಪರಿಶೀಲನೆ ಮಾಡಬಾರದು ಅನ್ನೋದಕ್ಕೆ ಕಾರಣ ಅವತ್ತಿನ ಪರಿಸ್ಥಿತಿಯಲ್ಲಿ ಮಠ ಯಾವ ರೀತಿ ಇತ್ತು, ಇವತ್ತ ಯಾವ ರೀತಿ ಬೆಳಕಾಗಿದೆ ಅನ್ನೋದಕ್ಕೆ ನಮ್ಮ ಪುರೋಹಿತರು ಹೇಳಿದರು. ಪುರರ ಹಿತವನ್ನು ಬಯಸ್ತಕ್ಕಂತಹ ಪುರೋಹಿತರು ನಿನ್ನೆಯಿಂದಲೂ ಕೂಡ ನಮ್ಮ ಮಠವನ್ನು ಮಂತ್ರಮುಗ್ಧರಾಗಿ ಮಾಡಿರ್ತಕ್ಕಂತಹ ಒಂದು ಸಂದರ್ಭವನ್ನು ನಾವು ಕಾಣ್ತಾ ಇದ್ದೀವಿ ನಿಜವಾಗ್ಲೂ ಕೂಡ. ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ ಕೇಳಿದ್ರಿ. ನಾವು ಜಗದ್ಗುರು ಗಂಗಾಧರ ಶಿವಾಚಾರ್ಯರು ಶಿವಪೂಜೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಹಸು ಬಂದು ಹಾಲು ಕರೀತಾ ಇತ್ತು. ನಿಜವಾದ ನಾಗರ ಹಾವು ಬಂದು ತೆಗೆದುಕೊಂಡು ಅದನ್ನು ವಿಷಜಂತುವನ್ನು ಕೊರಳಿಗೆ ಹಾಕೊಳ್ತಾ ಇದ್ರು. ಅದಕ್ಕೂ ಕೂಡ ಸಾಕ್ಷಿ ಶಿವ.
ಗಂಗಾಧರ ಶಿವಾಚಾರ್ಯರೇ ಸಾಕ್ಷಿ. ಅಂತಹ ಒಂದು ಶಕ್ತಿ ಮಂತ್ರವನ್ನು ತುಂಬಿರತಕ್ಕಂತಹ ಹಿರೇಮಠಕ್ಕೆ ನಮ್ಮ ಪುರೋಹಿತರಂದದವರು ನಿಜವಾಗೂ ಕೂಡ ಅವರೆಲ್ಲರನ್ನೂ ಕೂಡ ನಾವು ಕಂಡಿರ್ತಕ್ಕಂತಹದ್ದು. ಅವರಿಗೆ ಹೆಚ್ಚಿನದಾಗಿ ಸಮಾಜದ ಸೇವೆ ಮಾಡ್ತಕ್ಕಂತಹ ಶಕ್ತಿ ಅವ್ರಿಗೂ ಬರಲಿ, ಭಕ್ತರಿಗೂ ಸಿಗಲಿ. ಆ ಮಲ್ಲಿಕಾರ್ಜುನೇಶ್ವರರ ಶಕ್ತಿ ವಾಸ್ತವಿನ ಪ್ರಕಾರ ಇವತ್ತಿನ ಒಂದು ಸಮಾಜಕ್ಕೆ ಏನು ಬೇಕಾಗಿದೆ, ನೀವೆಲ್ಲರೂ ಕೂಡ ವಾಸ್ತು ಅಂತ ಕೇಳ್ತೀರ. ಲೆಕ್ಕ ಬಿಟ್ಟರೆ ಲೋಕ ಬಿಟ್ಟಂಗೆ, ಹಾಯ ಇಲ್ಲದ ವ್ಯಯ ಎಲ್ಲದನ್ನು ಕೂಡ ಗುರುಗಳು ಅವ್ರ ಗುರುಗಳು ನಾನು ಆಗಿದ್ದೀನಿ ಅಂತ ಏನೋ ಅವ್ರಿಗೆ ಅಹಂ ಇಲ್ಲ. ಎಲ್ಲವುದನ್ನು ಕೇಳಿ ಹೇಳಿ ಸಮಾಜಕ್ಕೂ ನಾವು ಹೊರೆಯನ್ನು ಕೊಡಬಾರ್ದು, ತೊಂದರೆಯನ್ನು ಕೊಡಬಾರ್ದು. ದೇವಾಲಯವೂ ಇರಬೇಕು, ಮಠನೂ ಇರಬೇಕು. ಎರಡು ಮಠ ಇದೆ, ಅಲ್ಲಿ ಉದ್ಧಾರ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇಲ್ಲ. ಆ ನೋವನ್ನು ಸಮಾಜಕ್ಕೆ ಕೊಡಬಾರ್ದು ಅಂತ ಎರಡನ್ನೂ ಕೂಡ ಒಂದೇ ಮಠ ಅನ್ನೋ ಭಾವನೆಯಲ್ಲಿ ಅವರು ಇಟ್ಕೊಂಡು ಕಾಯ್ಕೊಂಡು ಸಮಾಜವನ್ನು ಅವ್ರಿಗಾಗಿ ಅಲ್ಲ, ಭಕ್ತರ ಮಕ್ಕಳ ಹಿತರಕ್ಷಣೆಗೋಸ್ಕರ ಅವರು ಸಮಾಜಕ್ಕೆ ತ್ಯಾಗ ಮಾಡಿರ್ತಕ್ಕಂತಹ ಅವರ ಜೀವನ, ಅವರ ವಿದ್ಯೆ. ಅವರ ಅವತ್ತಿನ ದಿವಸನೇ ಯಾವುದಾದ್ರೂ ಒಂದು ಪ್ರೊಫೆಸರ್ ಆಗಿ ದೊಡ್ಡ ಮಠವನ್ನು ಕಟ್ಕೋಬೋದಾಯಿತ್ತು. ಅವ್ರಿಗೆ ಬೇಕಿಲ್ಲ, ಚಿಕ್ಕ ಮಠ ಏನು ಇಲ್ಲದಲ್ಲೇ ಇರ್ತಕ್ಕಂತಹದ್ದಕ್ಕೆ ನಾನು ಬೆಳಕು ಕೊಡಬೇಕು ಅಂತಕ್ಕಂತಹ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಬೆಳಕನ್ನು ಕೊಟ್ಟಿದ್ದಾರೆ. ಆ ಬೆಳಕನ್ನು ಆರಿಸ್ದಂಗೆ ಜೋಪಾನ ಮಾಡ್ತಕ್ಕಂತಹ ಜವಾಬ್ದಾರಿ ಭಕ್ತರದಾಗಿದೆ. ನಿಜವಾಗೂ ಕೂಡ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನಮ್ಮ ಗುರುಗಳ ನೋವೇನಿದೆ ಅಂತಕ್ಕಂತಹದ್ದಕ್ಕೆ ನಮ್ಮ ಗಣೇಶನನ್ನು ಒಬ್ಬರೇ ಆದ್ರೆ ಆಗೋದಿಲ್ಲ, ಪ್ರಕಾಶಣ್ಣ ಆದ್ರೆ ಆಗೋದಿಲ್ಲ, ಒಂದು ಸಮಾಜ ಆದರೆ ಆಗೋದಿಲ್ಲ. ಮಹಿಳೆಯರನ್ನ ನೋಡಿ ಸಂತೋಷ ಆಗುತ್ತೆ. ಅವರೆಲ್ಲರೂ ಕೂಡ ಪ್ರತಿ ದಿವಸ ಪ್ರತಿ ಅವರು ಸಾಧನೆ ಮಾಡಿದರೆ ದೇವರು ನನಗೆ ಕಾಣಂಗೆ 25 ವರ್ಷದಲ್ಲಿ ಗೌರಿಶಂಕರ ಶಾಸ್ತ್ರಿಗಳನ್ನು ಕರೆಸಿ ವೇದಗಳನ್ನು, ಉಪನಿಷತ್ತುಗಳನ್ನು, ರುದ್ರ ಉಪಟಣವನ್ನು ಎಲ್ಲದೂ ಕೂಡ ಸಮಾಜಕ್ಕೆ ಮಹಿಳೆಯರ ರೂಪದಲ್ಲಿ ಹರಿಸ್ತಾ ಇರೋದ್ರಿಂದ ನೀವೆಲ್ಲರೂ ಕೂಡ ಇವತ್ತು ಜ್ಞಾನಿಗಳಾಗಿದ್ದೀರಾ. ನಾ ಹೇಳಿದರು, ನಾನು ಶಿವಪೂಜೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಬುದೇವರೇ ಹೇಳ್ತಾ ಇದ್ರು, ಸೊಸೆಯಂದಿರಿಗೆ ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಹೇಗೆ ಇವತ್ತ ಅತ್ತೆಗೆ ಮಂಡಿ ನೋವು ಬರುತ್ತೆ, ಸೊಸೆ ಕಾಲ ಬಂದು ಹೋಗುತ್ತೆ, ಮತ್ತೆ ಸೊಸೆಗೂ ಕೂಡ ಬೆನ್ನು ನೋವು ಬರುತ್ತೆ ಅಂತಕ್ಕಂತಹದ್ದು. ಇದು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಆ ಹೆಣ್ಮಕ್ಳು ಕೂಡ ಅಡುಗೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿಯನ್ನು ಇವತ್ತು 25 ವರ್ಷದಲ್ಲೇ ಹೇಳಿದರು ದೇವರು. ಅಂತಹ ನೋವುಗಳು ಕೂಡ ಸಮಾಜಕ್ಕೆ ಮರೆಯಾಗಲಿ ಅನ್ನೋ ಸಂದರ್ಭದಲ್ಲಿ ಅವರು ಶಿವದುಂದುಬಿ ಎನ್ನತಕ್ಕಂತಹ ಒಂದು ಲಿಖಿತವನ್ನು ಒಂದು ಸಮಯ ಒಂದು ನಿಮಿಷನೂ ಕೂಡ ವೇಸ್ಟ್ ಮಾಡದೆ ಸಮಾಜಕ್ಕೋಸ್ಕರ ಸಾಧನೆ ಮಾಡ್ತಾ ಇದ್ದಾರೆ. ಅಂತಹ ಒಂದು ಸಾಧನೆ ಚಿರಋಣಿಯಾಗಿ, ಚಿರಂತವಾಗಿ, ಹೆಚ್ಚಿನದಾಗಿ, ಉತ್ತರೋತ್ತರವಾಗಿ ಬೆಳೀಲಿ ಅಂತ ನಾವಾದರೂ ಕೂಡ ಬಯಸ್ತಾ ನಿಮ್ಮೆಲ್ಲರ ಒಂದು ಸಂದರ್ಭದ ಏನೇ ಆದರೂ ಕೂಡ 9:30 ಆದರೆ 9 ಗಂಟೆ ಆಗಲಿ, ನಿಮ್ಮ ಶುಗರು, BP ಎಲ್ಲ ಸೈಡಿಗಿಟ್ಟು ಗುರುಗಳ ಒಂದು ಸಾಧನೆ ಚಿಂತನೆಗೋಸ್ಕರ ನೀವು ಕೂತಿದ್ದೀರಲ್ಲ, ಆ ಮಲ್ಲಿಕಾರ್ಜುನೇಶ್ವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಬಯಸ್ತಾ ನಮ್ಮ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಶಿವಂ ಭೂಯ.